ಬೆಳಗಾವಿ ಜಿಲ್ಲೆಯ ನಮ್ಮ ಬೈಲಹೊಂಗಲ ತಾಲೂಕಿನಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ನಮ್ಮ ಊರಿನ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಾವು ನಮ್ಮ ಬೈಲಹೊಂಗಲದ ಎ ಪಿ ಎಂ ಸಿ ಪ್ರಾಂಗಣದಲ್ಲಿ ಸುಮಾರು ಇಪ್ಪತ್ತೈದು ಎಕರೆ ವಿಸ್ತೀರ್ಣ ವಿಸ್ತೀರ್ಣದಲ್ಲಿ ಜಾನುವಾರ ಜಾತ್ರೆ ಮತ್ತು ಕೃಷಿ ಮೇಳವನ್ನು ಪ್ರತಿ ವರ್ಷ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಈ ಸಲ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ನಾಲ್ಕು ದಿವಸ ನಾವು ಮಾಡ್ತಾ ಇದ್ದೇವೆ. ಮೊದಲು ಮೂರು ದಿವಸ ಮಾಡ್ತಾ ಇದ್ವಿ, ಈಗ ನಾಲ್ಕು ದಿವಸ. ಯಾಕಂದರೆ ಜನರ ಒತ್ತಾಯದ ಮೇರೆಗೆ ಏನು ಮೂರು ದಿವಸ ಅನ್ನೋದು ತಾಬಡ್ ತುಬಡ್ ಕಳೆದು ಹೋಗಿಬಿಡ್ತೈತ್ರಿ, ನಾಲ್ಕು ದಿವಸ ಇಡಲೇಬೇಕು ಅಂತೇಳಿ ಎಲ್ಲ ಅಂಗಡಿಕಾರರಾಗಲಿ, ನಮ್ಮ ಎಲ್ಲ ಹಿರಿಯರಾಗಲಿ, ನಮ್ಮ ಸಮಿತಿಯ ಎಲ್ಲ ಮುಖ್ಯಸ್ಥರು ಇಲ್ಲ ಈ ಸಲ ನಾಲ್ಕು ದಿವಸ ಮಾಡೋಣ ಅಂತಂದದ್ದಕ್ಕೆ ನಾಲ್ಕು ದಿವಸ ಮಾಡ್ತಾ ಇದ್ದೇವೆ. ಈ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೀತಾ ಇರುವಂಥ ಈ ಕೃಷಿ ಮೇಳಕ್ಕೆ ನಮ್ಮ ಹೆಸರಾಂತ ಸಂಗ್ರಾಮ್ ಕಲ್ಲು ಎತ್ತುವವರು, ಆಮೇಲೆ ನಮ್ಮ ಟ್ರಕ್ ಎಳೆಯುವವರು, ಮೈಮೇಲೆ ಒಂದು ಕಲ್ಲಿನ ಉಳುಕವನ್ನು ಹಾಕ್ಕೊಂಡು ಜನರಿಗೆ ಒಂದು ಮನರಂಜನೆ ನೀಡುವಂತಹ, ಮತ್ತು ನಮ್ಮ ಎಲ್ಲ ಸದಸ್ಯರು ಆಯೋಜಿಸಿದಂಥ ಪ್ರೆಸ್ ರಸಮಂಜರಿ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ. ದಯವಿಟ್ಟು ಇದನ್ನು ನಮ್ಮ ನಾಡಿನ ಜನರು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಎಲ್ಲರಲ್ಲೂ ಕಳಕಳಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದರಂದು ಈ ಕಾರ್ಯಕ್ರಮಗಳೆಲ್ಲ ಜರುಗ್ತಾ ಇವೆ. ಕುಲಪತಿಗಳು ಬರ್ತಾ ಇದ್ದಾರೆ, ವಿಚಾರ ಸಂಕಿರಣ ಇದೆಲ್ಲ ನಡೀತಾ ಇದೆ. ಆದಷ್ಟು ರೈತರು ಆಗಮಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಒಂದು ವಿನಂತಿ ಮಾಡ್ತೇನೆ.
ನಾಡಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೃಷಿ ಮೇಳ ಹಾಗೂ ಜಾನುವಾರು ಜಾತ್ರೆಯನ್ನು ನಮ್ಮ ಸಂಘದ ಎಲ್ಲ ಸದಸ್ಯರು ಸೇರಿ ಈ ವರ್ಷ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕನ್ನುವಂಥ ಒಂದು ಇದಕ್ಕೆ ತಗೊಂಡು ಹನ್ನೆರಡು, ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕಿಗೆ ಒಂದು ಕೃಷಿ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಇದು ಉದ್ದೇಶ ಏನಪ್ಪ ಅಂತಂದ್ರೆ, ಬೈಲಹೊಂಗಲ ನಾಡಿನಲ್ಲಿ ಬೆಳೆಯುವಂಥ ಬೆಳೆಗೆ ಸೂಕ್ತ ಬೆಳೆಯ ಪರಿಹಾರ ಹೆಂಗೆ ಮಾಡ್ಕೋಬೇಕು, ಕೃಷಿ ವಿಜ್ಞಾನಿಗಳನ್ನು ಕರೆಸಿ ಅವ್ರಿಗೆ ಸಲಹೆ ಸೂಚನೆ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮೇನ್ ಆಗಿ ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗಿನ ಯುವಕರು ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಶಿವರಂಜನ ಬೋಳನ್ನವರ ಅಧ್ಯಕ್ಷತೆ ಒಳಗೆ ಎಲ್ಲರೂ ಚರ್ಚೆ ಮಾಡಿ ರೈತರನ್ನ ಆಕರ್ಷಣೆ ಮಾಡ್ಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಸತತ ಪ್ರತಿ ವರ್ಷ ಮರಡಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಒಂದು ಕೃಷಿ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಎಲ್ಲ ಸಂಘದ ಸದಸ್ಯರು ರಾತ್ರಿ ಹಗಲು ಶ್ರಮಿಸ್ತಾ ಇದ್ದಾರೆ. ಅದರಂತೆ ಆ ಪ್ರಯೋಜನವನ್ನು ನಮ್ಮ ತಾಲೂಕಿನ ರೈತರಲ್ಲದೆ ಪಕ್ಕದ ರ- ತಾಲೂಕಿನ ಎಲ್ಲ ರೈತರು ಬಂದು ಅದರ ಸದುಪಯೋಗನ ಪಡ್ಕೊಳ್ಬೇಕಂತೇಳಿ ನಮ್ಮ ಕಳಕಳಿನ ವಿನಂತಿ ಮಾಡ್ತೇನೆ. ಕೃಷಿ ಮೇಳದಲ್ಲಿ ಸುಮಾರು ಮುನ್ನೂರು ಸ್ಟಾಲ್ಗಳು ಬರುವ ನಿರೀಕ್ಷೆ ಇದೆ. ಆಲ್ರೆಡಿ ತೊಂಬತ್ತು ಸ್ಟಾಲ್ಗಳು ಬುಕ್ ಆಗಿದಾವೆ. ಹೋದ ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಏನಪ್ಪಾ ಅಂದ್ರೆ, ಲಾಸ್ಟ್ ಮೂಮೆಂಟಿಗೆ ಎಲ್ಲರೂ ಬಂದು ನಮ್ಮ ಸ್ಟಾಲ್ ಬೇಕು ಬೇಕು ಅಂತ ಕೇಳಿದಾಗ ಸಂಘಟಕರಿಗೆ ಅದನ್ನು ಕೊಡ್ಲಿಕ್ಕೆ ಆಗಲಿಲ್ಲ. ಅದರಿಂದ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಈಗ ಸ್ಕ್ಯಾನರ್ ಹಾಕಿದ್ದೀವಿ, ಅದ್ರ ಪ್ರಕಾರ ನೀವು ಎಲ್ಲರೂ ಬುಕ್ ಮಾಡಿಕೊಂಡು ತಮ್ಮ ಸ್ಥಾನವನ್ನು ಭದ್ರಪಡಿಸ್ಕೊಂಡ್ರೆ ಲಾಸ್ಟ್ ಮೂಮೆಂಟ್ ರಶ್ ಆಗೋದು ಕಡಿಮೆ ಆಗುತ್ತೆ ಅಂತ ಈ ಸಂಘಟನೆ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ.
ಈ ವರ್ಷದ ಕೃಷಿ ಮೇಳ ಹಾಗೂ ಜಾನುವಾರು ಜಾತ್ರೆಯ ಒಂದು ವಿಶಿಷ್ಟ ಅಂದ್ರೆ, ಪ್ರತಿ ವರ್ಷ ಮೂರು ದಿನ ಮಾಡ್ತಿದ್ದು, ಈ ವರ್ಷ ನಾಲ್ಕು ದಿನ ಮಾಡ್ತೀವಿ. ಮತ್ತು ಇದೇ ನಮ್ಮ ಈ ಒಂದು ನಮ್ಮ ಅಧ್ಯಕ್ಷರು ಹೇಳಿದಂಗೆ, ಶಿವರಂಜನ ಬೋಳನ್ನವ್ರು ಹೇಳಿದಂಗೆ, ನಾವು ಈ ಸಂಗ್ರಾಮ ಕಲ್ಲು ಎತ್ತುವುದಾತಿ, ಚಕ್ಕಡಿಯನ್ನು ಮತ್ತು ಈ ಒಂದು ಟ್ರಕ್ಕನ್ನು ಎಳೆಯುವಂಥ ಒಂದು ಶಕ್ತಿ ಪ್ರದರ್ಶನವನ್ನು ತೋರಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಯಾಗಿ ಇಲ್ಲಿ ರಸಮಂಜರಿ ಕಾರ್ಯಕ್ರಮ ಹಾಗೂ ಬೇರೆ ಬೇರೆ ಸ್ಕೂಲುಗಳಿಂದ ವಿದ್ಯಾರ್ಥಿಗಳಿಗೆ ಎರಡು ಮೂರು ದಿನ ಇಲ್ಲಿ ಕಾರ್ಯಕ್ರಮ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೇವೆ. ಮತ್ತು ಈ ಒಂದು ಕೃಷಿ ಈ ಇದನ್ನು ಯಾಕೆ ಮಾಡಬೇಕಪ್ಪ ಅಂತಂದ್ರೆ, ಈ ಪ್ರತಿ ವರ್ಷ ನಮ್ಮ ಈ ಮೂರು ವರ್ಷ ಆತು ನಾವು ಮಾಡಕತ್ತೆ. ಮೊದಲು ಧಾರವಾಡಕ್ಕೆ ಹೋಗ್ತಿದ್ರು ಎಲ್ಲ ಕೃಷಿ ಮೇಳ ನೋಡಕ್ಕೆ. ಅದು ರೈತರಿಗೆ ಇಲ್ಲೇ ಇಲ್ಲೇ ಇರೋದ್ರಿಂದ ಅದರದ್ದು ಅನುಕೂಲ ಆಗ್ತತಿ. ಮತ್ತು ವಿಚಾರ ಸಂಕಿರಣ ಇಡೋದ್ರಿಂದ ಯಾವ ಬೆಳೆ ಹೆಂಗೆ ಬೆಳಿಬೇಕು ಅನ್ನುವಂಥ ವಿಚಾರ ಸಂಕಿರಣ ಇರ್ತೈತಿ. ಈಗಾಗಲೇ ನಮ್ಮ ಮತ್ತಿಕೊಪ್ಪದವ್ರ ಆತಿ, ಧಾರವಾಡದವ್ರ ಬಂದು ಅದನ್ನ ವಿಚಾರ ಸಂಕಿರಣವನ್ನು ಇಲ್ಲಿ ನಡೆಸಿಕೊಡ್ತಾರ. ಅದರ ಜೊತೆ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯೊಳಗೆ ಬರಬೇಕು. ಅದರ ಜೊತೆಯಾಗಿ ರೈತರು ಇಲ್ಲಿ ಯಾಕೆ ಸೇರ್ಬೇಕಪ್ಪ ಅಂತಂದ್ರೆ, ಹೇಳಿಲ್ಲ, ಈಗ ಸಾಕಷ್ಟು ಕಂಪ್ನಿಗಳು ಬರ್ತಿರ್ತಾವೆ ಅಥವಾ ಟ್ರ್ಯಾಕ್ಟರ್ ಇರಬೇಕು, ಉಪಕರಣಗಳು ಇರಬೇಕು. ಅವನ್ನೆಲ್ಲ ನೀವು ನೋಡಿದ್ರೆ ಬೆಳೆಗಳೇ ಕಟಾವು ಹೆಂಗೆ ಮಾಡೋದು ಅಥವಾ ಒಕ್ಕು ಯಂತ್ರ ಇರ್ಬೋದು, ಸಾಕಷ್ಟು ಸಲಕರಣೆಗಳು ಬರ್ತಾವೆ. ಅವನ್ನೆಲ್ಲ ತಾವು ನೋಡ್ಕೊಂಡು ಖರೀದಿನೂ ಮಾಡುವಂಥ ಇಲ್ಲಿ ಅವಕಾಶ ಐತಿ. ಅದಕ್ಕೆ ತಾವೆಲ್ಲರೂ ಬರಬೇಕು. ಮತ್ತು ರಸಮಂಜರಿ ಕಾರ್ಯಕ್ರಮ ಇನ್ನುಳಿದ ಮತ್ತು ರಾತ್ರಿ ಇಲ್ಲಿ ಇರುವಂಥವ್ರಿಗೆ ಊಟದ ವ್ಯವಸ್ಥೆನೂ ಇದೆ. ತಾವೆಲ್ಲರೂ ಬರ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನೊಂದು ಎರಡು ಮಾತು ವಿರಾಮ.
ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ನಿಮಿತ್ತ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ನಾಲ್ಕು ದಿನಗಳವರೆಗೆ ಕೃಷಿ ಮೇಳ ಮತ್ತು ಜಾನುವಾರು ಜಾತ್ರೆಯ ವಿಜೃಂಭಣೆಯನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಹಲವಾರು ವಿಷಯಗಳನ್ನು ನಾವು ಏನು ಹಮ್ಮಿಕೊಂಡವಂದ, ಒಂದು ಸಂಗ್ರಾಮ ಕಲೆ ಎತ್ತುವುದು, ಅತ್ಯುತ್ತಮವಾದ ಕ್ರೀಡಾಪಟುಗಳು ಬರ್ತಾವೆ ಮತ್ತು ಗ್ರಾಮೀಣ ಕ್ರೀಡೆಗಳಲ್ಲಿ ಹವ್ಯಾಸವನ್ನು ಹೊಂದಿದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಅಲ್ಲಿ ಮಾಡ್ತಾ ಇದ್ದೇವೆ. ಜೊತೆಗೆ ರಸಮಂಜರಿ ಕಾರ್ಯಕ್ರಮ, ಆ ರಸಮಂಜರಿಯಲ್ಲಿ ವಿಶೇಷವಾಗಿ ರಮೇಶ್ ಕುರುಬಗಟ್ಟಿ ಅವರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಅಣ್ಣ ರೀ.
ಜೊತೆಗೆ ನೀವೆಲ್ಲರೂ ಕಂಡಂಥ ಆ ತೇರದಾಳ ಶ್ರೀ ಸಿದ್ದಪ್ಪ ಬಿದ್ರಿ ಅವರು ಕೂಡ ಈ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಜೊತೆಗೆ ಶ್ರೀ ಅಕ್ಕ ಮಾದೇವಿಯ ಕುಲಪತಿಯಾದಂಥ ಶ್ರೀಮತಿ ವಿಜಯ ಕೋರಿಶೆಟ್ಟಿ ಅವರು ಹಾಗೂ ಧಾರವಾಡ ಕುಲಪತಿಯಾದ ಪಿ ಎಲ್ ಪಾಟೀಲ್ ಅವರು ಆ ಅಧ್ಯಕ್ಷತೆಯಲ್ಲಿ ಕೃಷಿ ಮೇಳದ ಜೊತೆಗೆ ಕೃಷಿ ಸಂಕೀರ್ಣದ ಅತ್ಯುತ್ತಮವಾದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ತಾವೆಲ್ಲ ಬೈಲಹೊಂಗಲ ಮತ್ತು ಇನ್ನಿತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಇರ್ಬೋದು, ಬೇರೆ ಜಿಲ್ಲೆ ಇರ್ಬೋದು, ಎಲ್ಲ ರೈತರು ಇದರ ಉಪಯೋಗ ಪಡಿಸಿಕೊಳ್ಬೇಕಂತ ತಾವು ಕೇಳ್ಕೊದಾರ. ಅದ್ರ ಜೊತೆಗೆ ಪ್ರತಿ ವರ್ಷದಂತೆ ವಿಶೇಷವಾಗಿ ಈಶಪ್ರಭು, ಅದು ಐತಿಹಾಸಿಕ ಈಶಪ್ರಭು ಮಾರುಕಟ್ಟೆ ಆಗ್ಯದ. ಕಳೆದ ಒಂದು ನೂರು ವರ್ಷಗಳಿಂದ ಸ್ಥಾಪನೆಗೊಂಡಂಥ ಆ ಈಶಪ್ರಭು ಮಾರುಕಟ್ಟೆಯ ಎಲ್ಲ ಅಧಿಕಾರಿವರೆಗೂ ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ, ಮುಂದೂ ಹಂಗೆ ಕೊಡ್ತಾರೆ ಅಂತ ತಾವೆಲ್ಲ ರೈತರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಇದರ ಸದುಪಯೋಗ ಪಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.